ಕನ್ನಡದ ವಿಷಯದಲ್ಲಿ ಒಗ್ಗಟ್ಟಿನ ಹೋರಾಟ ಅಗತ್ಯ: ಶಾಸಕ ಜಿಟಿ ದೇವೇಗೌಡ. ಮೈಸೂರಿನ ಹೂಟಗಳ್ಳಿ ಸಂತೆ ಮೈದಾನದಲ್ಲಿ ಭಾನುವಾರ ಕನ್ನಡಾಂಬೆ ರಕ್ಷಣಾ ವೇದಿಕೆ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಒಂಬತ್ತು ಸಾಧಕರಿಗೆ ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ಶಾಸಕ ಜಿಟಿ ದೇವೇಗೌಡ ಪ್ರದಾನ ಮಾಡಿದರು. ಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮೀಜಿ, ಬಿಜೆಪಿ ಮುಖಂಡ ವಿ. ಕವೀಶ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೂರ್ಗಳ್ಳಿ ಮಹದೇವ್ ಉಪಸ್ಥಿತರಿದ್ದರು. ಕನ್ನಡಾಂಬೆ ರಕ್ಷಣಾ ವೇದಿಕೆಯು ಹೂಟಗಳ್ಳಿಯ ಸಂತೆ ಮೈದಾನದಲ್ಲಿ ಭಾನುವಾರ ಸಂಜೆ ಏರ್ಪಡಿಸಿದ್ದ ಕನ್ನಡಾಂಬೆ ಹಬ್ಬ, ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಶಾಸಕ ಜಿಟಿ ದೇವೇಗೌಡರವರು, ಕನ್ನಡದ ಕೆಲಸವನ್ನು ಯಾರೇ ಮಾಡಿದರೂ ಬೆಂಬಲ ನೀಡಬೇಕು. ಈ ವಿಷಯದಲ್ಲಿ ತಾರತಮ್ಯ ಮಾಡಬಾರದು ಎಂದು ಕಿವಿಮಾತು ಹೇಳಿದರು. ಪ್ರಶಸ್ತಿ ಪುರಸ್ಕೃತರಾಗಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ. ಶಿವರಾಜು, ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡಿಗೆರೆ ಗೋಪಾಲ್, ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷ ಎಂ. ಚಂದ್ರಶೇಖರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಅಧ್ಯಕ್ಷ ಯೋಗೇಶ್, ಕರ್ನಾಟಕ ನ್ಯಾಯಪರ ವೇದಿಕೆಯ ರಾಜ್ಯಾಧ್ಯಕ್ಷೆ ಸವಿತಾ, ಮೈಸೂರು ಶಿರಸ್ತೇದಾರ್ ಕೆಎಸ್ ಕುಬೇರ, ಇಲವಾಲ ಠಾಣೆಯ ಎಸ್ಐ ಪಿ ಮಹೇಂದ್ರ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಚ್ ಎ ಜಯರಾಮಯ್ಯ ಅವರು ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ.
ಅಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದ್ದು, ಹಾಗಾಗಿ ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿ, ಯುವಕರಲ್ಲಿ ನನ್ನ ಭಿನ್ನ ಒಂದು, ನಾವು ಎಂಥ ಪುರಾತನವಾದ ಭಾಷೆ, ಎಷ್ಟೊಂದು ಪ್ರಸಿದ್ಧವಾದ ಭಾಷೆ. ಹಾಗೆ ಇತ್ತೀಚೆಗೆ ಒಬ್ಬರು ಇಟಲಿ ದೇಶದ ಟಿಜಿಯಾನ ರೆಪೇಪಿ ಅಂತೇಳಿ ಒಂದು ಭಾರತದ ಭಾರತೀಯ ಭಾಷೆಗಳಲ್ಲಿ ಒಂದನ್ನು ಕಲೀಲಿಕ್ಕೆ ಬರ್ತಾರೆ. ಅಚಾನಕ್ಕಾಗಿ ವಿಮಾನ ನಿಲ್ದಾಣದ ಬರಬೇಕಾದ್ರೆ ಒಬ್ಬರು ಚಂದ್ರಶೇಖರ್ ಅಂತೇಳಿ ಕನ್ನಡದ ಕಾದಂಬರಿ ಒಂದನ್ನು ಓದ್ತಾ ಇರ್ತಾರೆ. ಆ ತಾಯಿ ಇನ್ನೂ ಚಿಕ್ಕ ಚಿಕ್ಕ ವಯಸ್ಸು ಆ ಸಂದರ್ಭದಲ್ಲಿ ಆ ಕೃತಿಯನ್ನ ಪಡೆದುಕೊಂಡು ಅದಕ್ಕೆ ಮುದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಹೀಗೆ ಮಾಡ್ತಾ ಇದ್ರಿ ಅಂದ್ರೆ, ನಾನು ವಿಶ್ವದ ಅನೇಕ ಭಾಷೆಗಳನ್ನು ದೇಶಗಳಿಗೆ ಹೋಗಿದ್ದೇನೆ, ಅನೇಕ ಭಾಷೆಗಳನ್ನು ಕಲ್ತಿದ್ದೇನೆ, ಇಷ್ಟೊಂದು ಸುಂದರವಾದ ಭಾಷೆಯನ್ನ ನಾನು ನೋಡಲೇ ಇಲ್ಲ ಅಂತ ಹೇಳ್ತಾರೆ. ಯಾವ ಭಾಷೆ ಅಂತ ಕೇಳ್ತಾರೆ ಅವ್ರು. ಇದು ಹಿಂದಿ ಭಾಷೆ ಅಂತ ಹೇಳ್ತಾರೆ. ಅಮ್ಮ ತಾಯಿ, ಇದು ಹಿಂದಿ ಭಾಷೆ ಅಲ್ಲ, ಕರ್ನಾಟಕದ ಕನ್ನಡ ಭಾಷೆ ಅಂತ ಹೇಳಿ ಅವ್ರು ಹೇಳಿದಾಗ, ಹಾಗಾದ್ರೆ ನಾನು ಇದೇ ಭಾಷೆಯನ್ನು ಕಲಿತೇನೆ ಅಂತೇಳಿ ನೇರವಾಗಿ ಹುಣಸೂರು ರಸ್ತೆಯಲ್ಲಿರ್ತಕ್ಕಂಥ ಭಾರತೀಯ ಭಾಷಾ ಸಂಸ್ಥಾನಕ್ಕೆ ಬಂದು ಈ ಭಾಷೆ ಪರಂಪರೆ ಎಲ್ಲವನ್ನು ಹೊಂದಿರತಕ್ಕಂಥ ನಾಡಿನಲ್ಲಿ ನಾವು ಬದುಕೋದು ಒಂದು ಹೆಮ್ಮೆ ಅಂತ ಹೇಳ್ತಾ, ನಾವೆಲ್ಲ ಇಂಗ್ಲೆಂಡಲ್ಲಿ, ಅಮೆರಿಕದಲ್ಲಿ ಇಂಗ್ಲಿಷ್ ಭಾಷೆ ಇದೆ, ಜಪಾನ್ ಭಾಷೆಯಲ್ಲಿ ಇಲ್ಲಿ ಮಾತನಾಡ್ತಾರೆ.
ಆಂಗ್ಲ ಭಾಷೆಯ ಒಬ್ಬ ತಜ್ಞ ಕನ್ನಡವನ್ನು ಕಲಿತು ರನ್ನನ ಗದಾಯುದ್ಧದ ಮೂರು ಒಬ್ಬ ವ್ಯಕ್ತಿಗೆ ವರ್ಣನೆ ಮಾಡಲಿಕ್ಕೆ ಪದಗಳೇ ಇಲ್ಲ, ಮತ್ತೆ ಮತ್ತೆ ಮಾಡಲಿಕ್ಕೆ ಕುಸುಮ ಸಂಸ್ಕೃತಿ ಎಲ್ಲ ಇದೆ ಅಂತ ಹೇಳ್ತಾ ಇದು ಹೆಚ್ಚು ಮಾತನಾಡುವ ಸಂದರ್ಭ ಎಲ್ಲ ನಿಮಗೆ ಸಾಂಸ್ಕೃತಿಕ.
ರಕ್ಷಣಾ ವೇದಿಕೆಯ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತು ವೇದಿಕೆಯ ಮೇಲೆ ಪರಮ ಪೂಜ್ಯ ಶ್ರೀ ಶ್ರೀ ಪ್ರದರ್ಶನವನ್ನು ಮಾಡುವಂಥ ಎಲ್ಲ ನನ್ನ ಯುವಕ ಮಿತ್ರರೇ, ಕಳೆದ ಐದು ವರ್ಷದಿಂದ ನಿರಂತರವಾಗಿ ರಾಜಶೇಖರ್ ಅವರು ಮತ್ತು ಅವರ ಎಲ್ಲ ಈ ಸಂಘದ ಪದಾಧಿಕಾರಿಗಳು ಹಲವಾರು ಕಾರ್ಯಕ್ರಮಗಳಲ್ಲಿ ಜವಾಬ್ದಾರಿಯನ್ನು ತಗೊಂಡು ಸಮಾಜದ ಪರ, ಕನ್ನಡದ ಪರ, ನೆಲ, ಜಲ ಮತ್ತು ಭಾಷೆಯ ಪರ ಅನೇಕ ಹೋರಾಟ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅನೇಕ ವಿಚಾರ ಗೋಷ್ಠಿಗಳನ್ನು ನಡೆಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಂಥ ವೇದಿಕೆಗಳನ್ನು ಸೃಷ್ಟಿ ಮಾಡಿ ವಿದ್ಯಾರ್ಥಿಗಳಿಗೆ ಕೊಡಬೇಕಾದಂಥ ಪ್ರೋತ್ಸಾಹಗಳನ್ನು ಕೊಟ್ಟು ಹಲವಾರು ಕಾರ್ಯಕ್ರಮಗಳನ್ನು ಆ ಐದು ವರ್ಷದ ಏನು ಸಂಚಿಕೆ ಇದೆ ಅವರು ಇವತ್ತು ಬಿಡುಗಡೆ ಮಾಡಿದ್ದಾರೆ, ಅದನ್ನು ಓದ್ತಾ ಇದೆ. ಭಾಷೆಯ ಪರ ಸಂದರ್ಭ ಮತ್ತು ಭಾಷೆಯ ವಿರೋಧವಾದಂಥ ಕೆಲಸಗಳನ್ನು ಯಾರಾದರೂ ನಡೆಸಿದ್ದೇ ಆದಲ್ಲಿ, ಜಲದ ನೀರಿನ ಒಂದು ವಿಷಯದಲ್ಲಿ ಆಗಲಿ ಅಥವಾ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವಂಥ ವಿಷಯದಲ್ಲಿ ಆಗಲಿ, ಹಲವಾರು ಪರಿಸರ ರಕ್ಷಣೆಯ ಕಾರ್ಯಕ್ರಮಗಳಲ್ಲೇ ಆಗಲಿ, ಎಲ್ಲರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮತ್ತು ತುಂಬ ಪ್ರಾಮಾಣಿಕತೆಯಿಂದ, ವಿಶೇಷವಾಗಿ ಏನಂದರೆ ನಾವು ಹಲವಾರು ಸಂಘಟನೆಗಳನ್ನು ನೋಡ್ತಾ ಇರ್ತೀವಿ, ಇಂಥ ಒಂದು ಸಂಘಟನೆಯಲ್ಲಿ ಯಾವುದೇ ಥರದ ಅವರ ಒಂದು ವಿಚಾರಗಳಲ್ಲಿ ರಾಜಕೀಯವನ್ನು ಬೆರೆಸದೆ ಯಾವುದೇ ರಾಜಕೀಯ ವ್ಯಕ್ತಿಗಳ ಒಂದು ಒತ್ತಡಕ್ಕೆ ಒಳಗಾಗದೆ ಜನಪರ ಮತ್ತು ಸಮಾಜದ ಪರ ವಿಚಾರಗಳನ್ನು ಎತ್ತಿಕೊಂಡು ಅದನ್ನು ಜನರ ಮುಂದೆ ಪ್ರತಿಭಟನೆಗಳ ಮೂಲಕ, ವೇದಿಕೆಗಳ ಮೂಲಕ ವಿಚಾರಗಳನ್ನು ಎತ್ತಿ ಹಿಡಿಯುವಂಥ ಕೆಲಸಗಳನ್ನು ಮಾಡುವಂಥ ಒಂದು ಸಂಘಟನೆ, ಒಳ್ಳೆ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ನಮ್ಮ ರಾಜಶೇಖರ್ ಮತ್ತು ತಂಡದ ಸಂಘಟನೆ ಅಂತ ಇವತ್ತು ನಾವು ನಾನು ನಾವು ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ.
ಎಲ್ಲ ನನ್ನ ಪೂಜ್ಯ ಗುರುಗಳಾದಂತಹ ಶ್ರೀ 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 ಬಾಲ ಮಂಜುನಾಥ ಸ್ವಾಮೀಜಿಯವರಿಗೆ ಕನ್ನಡಾಂಬೆ ರಕ್ಷಣಾ.
ನನಗೆ ಇವರ ಮುಖ ಪರಿಚಯ. ಮೈಸೂರಿನಿಂದ ಬಂದ ಒಬ್ಬ ಹೋರಾಟಗಾರ ಅಂತ ತಿಳಿದ ತಕ್ಷಣ ಒಮ್ಮೆ ನಾನು ತಿರುಗಿ ನೋಡಿದೆ, ಹೌದಾ, ಮೈಸೂರು ಜಿಲ್ಲೆ ನನ್ನ ತವರು, ನನ್ನೂರು, ನನ್ನೂರಿನಿಂದ ಬಂದು ಹೋರಾಟ ಮಾಡ್ತಿರುವಂತಹ ಒಂದು ಯುವಕ ಯಾರಪ್ಪ ಇದು ಅಂತ ನೋಡುವಾಗ ಅವರ ಉದ್ದೇಶ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಅಂದಿನಿಂದ ಇದುವರೆಗೂ ಅವರ ಒಂದು ಫೇಸ್ಬುಕ್ನ ಫಾಲೋ ಮಾಡ್ತಾ ಬರ್ತಾ ಇದ್ದೆ. ಪ್ರತಿಯೊಂದು ಹೋರಾಟಗಳಿಗೂ ಕೂಡ ಅವರದೇ ಆದ ಒಂದು ಶೈಲಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಸೋಷಿಯಲ್ ಮಾಧ್ಯಮಗಳಲ್ಲಿ ಅದನ್ನ ಬಿತ್ತರಿಸ್ತಾ, ನೋಡಿ, ಮಾಡೋದು ಮುಖ್ಯ ಅಲ್ಲ, ಯಾವುದೇ ಕೆಲಸ ಮಾಡಿದ್ರು ಕೂಡ ಅದು ಜನರಿಗೆ ಮುಟ್ಟಬೇಕು. ಇಡೀ ಕರ್ನಾಟಕದಾದ್ಯಂತ ಜನ ನಮ್ಮನ್ನ ತಿರುಗಿ ನೋಡಬೇಕು ಕೆಲಸ, ಆವಾಗಲೇ ನಾವು ಕೆಲಸ ಮಾಡ್ತಿದ್ವಿ ಅಂತ ಗುರುತ್ಕೊಳ್ಳೋಕೆ ಸಾಧ್ಯ, ಗುರುತಿಸ್ಕೊಳ್ಳಿಕ್ ಸಾಧ್ಯ. ಹಾಗಾಗಿ ಉತ್ತಮವಾದ ಕೆಲಸವನ್ನ ಎಲ್ಲ ಸಂಘಟನೆ ಕಟ್ಟಿಕೊಂಡು ಮಾಡ್ತಿದ್ದಾರೆ. ಇತ್ತೀಚೆಗೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಹೋರಾಟವನ್ನು ಸಹ ನಾವು ಬೆಂಗಳೂರಿನ ಮೌರ್ಯ ವೃತ್ತದಲ್ಲಿ ಮಾ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆಯೋಜನೆ ಮಾಡಿದಂತಹ ಆ ಒಂದು ಹೋರಾಟವನ್ನ ಮತ್ತೆ ಪುನಃ ಮೈಸೂರಿನಲ್ಲಿ ಆ ಒಂದು ಕನ್ನಡಿಗರಿಗೆ ಶೇಕಡ ಎಂಬತ್ತು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ಹೋರಾಟವನ್ನ ಮತ್ತೆ ಮುಂಚೂಣಿಗೆ ತಗೊಂಡು ಮೈಸೂರು ಜಿಲ್ಲೆಯಲ್ಲಿ ಹೋರಾಟ ಮಾಡಿದಂತಹ ಒಬ್ಬ ಒಂದು ಒಂದು ನಿಷ್ಠಾವಂತ ಒಂದು ಹೋರಾಟಗಾರ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ
ಸಹ ಕನ್ನಡ ರಕ್ಷಣೆಯನ್ನ ಮಾಡಬೇಕಾಗಿಲ್ಲ, ಅದನ್ನ ಉಳಿಸ್ಬೇಕಾಗಿಲ್ಲ, ಅದನ್ನ ಬಳಸಿದ್ರೆ ಸಾಕು, ಕನ್ನಡ ತಾನಾಗೆ ಉಳ್ಕಂತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆ ಅಂತಂದ್ರೆ ನಾವೆಲ್ಲ ಉಚ್ಚಾರಣೆ ಮಾಡ್ತಾ ಇದ್ದೇವೆ. ಇವತ್ತೆಲ್ಲ ಕನ್ನಡ ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚುತ್ತಾ ಬರ್ತಾ ಇದ್ದಾವೆ. ನಮ್ಮೆಲ್ಲ ನಮ್ಮ ಒಳಗಡೆ ಇರುವಂತಹ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ, ತನ್ನದೇ ಆದಂತಹ ಒಂದು ಶಾಲೆಗಳನ್ನ, ಪ್ರೈವೇಟ್ ಸ್ಕೂಲುಗಳನ್ನ ಒಂದು ಒಂದಲ್ಲ ಎರಡಲ್ಲ ನೂರೈವತ್ತು ಇನ್ನೂರು ಶಾಲೆಗಳನ್ನ ಒಬ್ಬೊಬ್ಬ ರಾಜಕಾರಣಿಗಳು ಮಾಡ್ಕೊಂಡು ನಾವು ಕಣ್ಣಾರೆ ನೋಡ್ಬೋದು. ಆದ್ರೆ ನಾವೆಲ್ಲ ಏನ್ ಮಾಡ್ತಾ ಇದ್ದೇವೆ, ಕನ್ನಡದ ಒಂದು ರಕ್ಷಣೆ ಹೋರಾಟವನ್ನ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಂತಹ ಕಾರ್ಯಕ್ರಮಗಳು ಸಹ ಹೆಚ್ಚಾಗ್ತಾ ಇದ್ದಾವೆ. ಆದ್ರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಜನರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾವು ಸಾಲ ಮಾಡೋದಾದ್ರೂ ಸಹ ಏನಾದ್ರೂ ಮಾಡಿ ಸರಿ ನಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಿಗೆ ಸೇರಿಸಿಸ್ಬೇಕು, ಆಂಗ್ಲ ಮಾಧ್ಯಮ ಶಾಲೆಗೆ ಸೇರಿಸಿಸ್ಬೇಕು, ಅವ್ರನ್ನ ಉನ್ನತ ಮಟ್ಟದ ಒಂದು ಪ್ರಜೆಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಹೋರಾಟದಲ್ಲಿ ಇವತ್ತು ರೈತಾಪಿ ವರ್ಗದವರು ಇದ್ದಾರೆ.
ಬಲೋ ಶ್ರೀ ಕನ್ನಡ ರಕ್ಷಣಾ ವೇದಿಕೆಗೆ, ಚಾಮುಂಡೇಶ್ವರಿ ಅಮ್ಮನವರಿಗೆ, ಜಗದ್ಗುರು ಶಂಕರಾಚಾರ್ಯ ಮಹಾರಾಜ್ ಕೆ, ಭಾರತೀ ತೀರ್ಥ ಮಹಾಸ್ವಾಮೀಜಿ ಕಿ, ವಿಧುಶೇಖರ ಭಾರತಿ ಮಹಾಸ್ವಾಮೀಜಿ ಕಿ. ಅದೇ ರೀತಿಯಲ್ಲಿ ಭರತ ರಾಷ್ಟ್ರದಲ್ಲಿ ಸನಾತನ ಧರ್ಮಕ್ಕೆ ಚಿನ್ನಕ್ಕೆ ಪುಟ ಇಟ್ಟ ಹಾಗೆ ಅಂತ ಇದ್ರೆ ಈ ಭಾಗದ ಮೈಸೂರು ನಮ್ಮ ಒಂದು ದೊಡ್ಡ ಮಠವಾಗಿ ಶಿವರಾತ್ರಿ ದೇಶೀಯ ಕೇಂದ್ರ ಮಹಾಸ್ವಾಮಿಗಳನ್ನು ನಾವು ಈ ಒಂದು ಭಾಗದಲ್ಲಿ ನೆನೆಸಬೇಕು. ನಮ್ಮ ಭಾಗಕ್ಕೆ ಬಂದಾಗ ಸಿದ್ಧಗಂಗಾ ಮಠ, ಮೈಸೂರು ಭಾಗಕ್ಕೆ ಬಂದಾಗ ಸುತ್ತೂರು ಮಠ. ಈ ಕರ್ನಾಟಕಕ್ಕೆ ಎರಡು ಕಣ್ಣುಗಳು. ಎಷ್ಟು ಕಣ್ಣುಗಳು? ಎರಡು ಕಣ್ಣುಗಳು. ಇನ್ನು ಇವೆಲ್ಲ ಕಣ್ಣುಗಳಿದೆ. ಆದರೆ ಅಕ್ಷರ ದಾಸೋಹದಲ್ಲಿ, ಅನ್ನದಾಸೋಹದಲ್ಲಿ, ಜ್ಞಾನದಾಸೋಹದಲ್ಲಿ ಇವರನ್ನೆಲ್ಲ ಇಂಥ ವೇದಿಕೆಯಲ್ಲಿ ನಾವು ಮೊದಲು ಸ್ಮರಿಸಬೇಕು. ನಾವು ನಮ್ಮದನ್ನು ಹೇಳ್ತಾ ಇರ್ತೀವಿ, ಆದರೆ ಇದನ್ನು ನೆನೆಸೋದಿದೆಯಲ್ಲ, ಅದು ಬಹಳ ಮನಸ್ಸಿಗೆ ಆನಂದ ತರುವಂಥ ಒಂದು ಕೆಲಸ. ಈ ಮಂಡ್ಯ ಮೈಸೂರು ಜನ ಇಡೀ ಭಾರತ ದೇಶ ಚೆನ್ನಾಗಿದೆ ಅಂದರೆ ಕಾರಣ ಗೋಮಾತೆ. ಯಾರು? ಗೋಮಾತೆ. ಇವತ್ತು ಒಬ್ಬ ಹಳೆ ಕಾಲದಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಲ್ಲೆಲ್ಲ ಈ ಜನ್ಮವನ್ನು ನಾವು ಸಾರ್ಥಕತೆಯಾಗಿ ಇವತ್ತು ಈ ಮಠದಲ್ಲಿ ಕೂತಿದ್ದೀವಿ ಅಂದರೆ ಕಾರಣ ಗೋವು ಮಾತ್ರ. ಆ ಗೋವಿನಿಂದನೇ ಈ ಜನ್ಮ ನಾವೆಲ್ಲ ಇಷ್ಟು ಚೆನ್ನಾಗಿರ್ಲಿಕ್ಕೆ ಕಾರಣ. ಹಳೆ ಕಾಲದಲ್ಲಿ ಎರಡು ದನ ಸಾಕಿದ್ರೆ ಆ ದನದಿಂದ ಬರುವಂಥ ಹಾಲನ್ನು ಪಡ್ಕೊಂಡು ನಾವು ಹಾಲನ್ನು ಮಾರಿ ನಿಮ್ಮೆಲ್ಲರ ಪ್ರೋತ್ಸಾಹದೊಂದಿಗೆ, ಗುರುಗಳ ಆಶೀರ್ವಾದದೊಂದಿಗೆ ಸದಾಕಾಲ ತಾಯಿ ಭುವನೇಶ್ವರಿಯ ದಿಗ್ವಿಜಯ ಯಾತ್ರೆ ಯಾವ ರೀತಿ ಈ ನಾಡಲ್ಲೆಲ್ಲ ಹಬ್ಬಿದೆಯೋ ಅದೇ ರೀತಿ ಕನ್ನಡಾಂಬ ರಕ್ಷಣಾ ವೇದಿಕೆಯ ಒಂದು ವೇದಿಕೆ ಎಲ್ಲ ಭಾಗದಲ್ಲೂ ಮುಳುಗಲಿ ಅಂತ ನಾವು ಪ್ರಾರ್ಥನೆ ಮಾಡಿ ಗುರುಗಳಲ್ಲಿ ಅದನ್ನು ಮನವಿ ಇಟ್ಟು ಈ ಮಾತುಗಳನ್ನು ನಾವಿಲ್ಲಿಗೆ ಉಪಸಂಹಾರ ಮಾಡ್ತಾ ಇದ್ದೇವೆ.
ಅಂತಹ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಕ್ರಿಯಾಶೀಲವಾಗುತ್ತೆ. ಹಾಗಾಗಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗ್ಬೇಕಂದ್ರೆ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಸಂತೋಷದಿಂದ ನಾವು ಕೊಡುವ ಚಪ್ಪಾಳೆ ನಮಗೆ ಆರೋಗ್ಯ, ಎದುರು ಇರೋರಿಗೆ ಪ್ರೋತ್ಸಾಹ ಮತ್ತು ಸಂತೋಷವನ್ನ ನೀಡುವಂತಹ ಚಪ್ಪಾಳೆ. ಆರೋಗ್ಯ ಬೇಕಿದ್ರೆ ನೀವು ಜೋರಾಗಿ ಕೊಡಿ. ಹಾಗೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಕೊಳ್ಳೇಗಾಲ ತಾಲೂಕಿನ ಚಿಲುಕವಾಡಿಯ ಶ್ರೀ ಗುರು ರಾಮಯೋಗೀಶ್ವರ ಮಠಾಧ್ಯಕ್ಷರು, ಆ ಮಠಾಧ್ಯಕ್ಷರಾದಂತಹ ಶಂಭುಲಿಂಗನ ಕ್ಷೇತ್ರದ ಪರಮ ಪೂಜ್ಯ ಶ್ರೀ ಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮೀಜಿ ಅವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪರವಾಗಿ ಭಕ್ತಿಯ ಗೌರವ ಸಮರ್ಪಣೆ.
ನಮ್ಮ ಶ್ರೀ ಶ್ರೀ ಬಾಲ ಮಂಜುನಾಥ ಸ್ವಾಮೀಜಿಯವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪರವಾಗಿ ಗೌರವ ಭಕ್ತಿಯ ಸಮರ್ಪಣೆ. ಜೋರಾದ ಚಪ್ಪಾಳೆ.
ವರ್ಷದ ಕನ್ನಡಾಂಬೆ ಹಬ್ಬ ಬಹಳ ವಿಜೃಂಭಣೆಯಿಂದ ಒಂದು ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ, ಸಾಂಸ್ಕೃತಿಕ ಕಾರ್ಯಕ್ರಮ, ಹಲವಾರು ಕಲಾವಿದರಿಂದ ವೇದಿಕೆ ಕಾರ್ಯಕ್ರಮ ಹೀಗಿದೆ. ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಮೂಡ್ಬತ್ತು. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದಂಥ ಎಲ್ಲ ಆತ್ಮೀಯ ಕನ್ನಡಾಂಬೆ ರಕ್ಷಣಾ ವೇದಿಕೆ ಪದಾರ್ಥಿಗಳಿಗೆ, ಶಾಲಾ ಮಕ್ಕಳಿಗೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದಗಳು. ಎಲ್ ಹೌದು, ಎಲ್ಲ ಅರ್ಥಪೂರ್ಣವಾಗಿ ಎಲ್ಲ ಸ್ವಾಮೀಜಿಯವರವರು ಕರೆಸಿ ಇವತ್ತು ಅರ್ಥಪೂರ್ಣವಾಗಿ ಮಾಡಿದ್ದೀವಿ. ಒಂಬತ್ತು ಜನ ಕನ್ನಡಾಂಬೆ ಒಂಬತ್ತು ಜನ ಸಾಧಕರಿಗೆ ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ದೇವೆ. ವಿಶೇಷವಾಗಿ ಹಲವು ಮಠದ ಮಠಾಧೀಶರನ್ನು ಕರೆಸಿ ವಿಶೇಷವಾಗಿ ಅವ್ರ ಕೈಯಿಂದ ಹಿತ ಆಶೀರ್ವಾದ ಮಾಡಿದ್ರೆ ನಾಡಿನ ಜನತೆಗೆ ಆ ಒಳ್ಳೆಯದನ್ನು ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಮಠಾಧೀಶರಿಂದ ಇವತ್ತು ಆಶೀರ್ವಾದ ಮಾಡಿಸಿದೆ.